Shri Guru ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣ ಉರಿಲಿಂಗ ಪೆದ್ದಿಯವರ ವಚನ. ವಚನ ಇಂತಿದೆ: ಗುರುವಿನ ಮಹತ್ವವನ್ನು ಶಿಷ್ಯನ ಗುರುತ್ವವನ್ನು ಆರಯ್ಯ ಬಲ್ಲವರು. ಗುರು ಶಿಷ್ಯನಾದ ಪರಿಯನು, ಶಿಷ್ಯ ಗುರುವಾದ ಪರಿಯನು ಆರಯ್ಯ ಬಲ್ಲವರು. ವಾಗ್ಮನೋತೀತ ಉಪಮಿಸಬಾರದ ಘನವು ಮಹಾಕ್ರಿಯನು. ಭಕ್ತಿಯಿಂದ ಗುರು ಭಕ್ತಿವತ್ಸಲನಾಗಿ ಶಿಷ್ಯ ಗುರುವಾದ ಪರಿ, ಅದು ಬೀಜ ವೃಕ್ಷ ನ್ಯಾಯದಂತೆ ಅವಿನಾಭಾವವಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಶರಣ ಉರಿಲಿಂಗ ಪೆದ್ದಿಯವರು ಕಳ್ಳತನವನ್ನು ಮಾಡುತ್ತಿದ್ದರು. ಮುಂದೆ ಅವರು ಪರಿವರ್ತನೆಯಾಗಿ ಶರಣರಾದರು. ಅವರ ವಚನಾಂಕಿತ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಶರಣ ಉರಿಲಿಂಗ ಪೆದ್ದಿಯವರ ಗುರುಗಳು ಉರಿಲಿಂಗದೇವ. ಆ ಗುರು ಶಿಷ್ಯ ಸಂಬಂಧ ಮೇಲೆ ಈ ವಚನ ಬರೆದಿರಬಹುದೇನೋ. ಈ ಗುರು ಶಿಷ್ಯರ ಅದ್ಭುತ ಕಥೆಯ ವಿಡಿಯೋವನ್ನು ಮೇಲೆ ಲಿಂಕ್ನಲ್ಲಿ ಕೊಟ್ಟಿದ್ದೇನೆ. ನಂತರ ನೀವೆಲ್ಲ ಆ ಕಥೆಯನ್ನು ಕೇಳಿ. ಈ ವಚನದ ಅರ್ಥ ಇಂತಿದೆ: ಗುರುವಿನ ಮಹತ್ವವನ್ನು ಶಿಷ್ಯನ ಗುರುತ್ವವನ್ನು ಆರಯ್ಯ ಬಲ್ಲವರು. ಅಂದರೆ ಗುರುವಿನ ಮಹತ್ವ ಎಷ್ಟು ದೊಡ್ಡದು, ಶಿಷ್ಯನ ಗಾಂಭೀರ್ಯ ಎಷ್ಟು ಅಗಾಧವಾದದ್ದು ಎಂಬುದನ್ನು ಯಾರು ತಿಳಿದಿದ್ದಾರೆ? ಗುರು ಶಿಷ್ಯನಾದ ಪರಿಯನು, ಶಿಷ್ಯ ಗುರುವಾದ ಪರಿಯನು ಆರಯ್ಯ ಬಲ್ಲವರು. ಗುರುವು ಶಿಷ್ಯನಾಗುವ ವಿಧಾನವನ್ನು, ಶಿಷ್ಯನು ಗುರುವಾಗುವ ಸ್ಥಿತಿಯನ್ನು ಯಾರು ಅರ್ಥ ಮಾಡಿಕೊಂಡಿದ್ದಾರೆ? ವಾಗ್ಮನೋತೀತ ಉಪಮಿಸಬಾರದ ಘನವು ಮಹಾಕ್ರಿಯನು. ಅಂದರೆ ಈ ಸಂಬಂಧವು ಮಾತಿಗೂ ಮನಸ್ಸಿಗೂ ಮೀರಿದ್ದು, ಯಾವುದಕ್ಕೂ ಹೋಲಿಸಲಾಗದ ಘನವಾದ ದೊಡ್ಡ ಕ್ರಿಯೆಯಾಗಿದೆ. ಭಕ್ತಿಯಿಂದ ಗುರು ಭಕ್ತ ವತ್ಸಲನಾಗಿ ಶಿಷ್ಯ ಗುರುವಾದ ಪರಿ. ಅಂದರೆ ಭಕ್ತಿಯಿಂದ ಗುರುವು ಶಿಷ್ಯನನ್ನು ಪೂಜಿಸಿದಾಗ ಭಕ್ತಿ ವತ್ಸಲನಾಗಿ ಶಿಷ್ಯನು ಗುರುವಿನ ಸ್ಥಾನವನ್ನು ಪಡೆಯುವ ಪರಿ. ಅದು ಬೀಜ ವೃಕ್ಷ ನ್ಯಾಯದಂತೆ ಅವಿನಾಭಾವವಯ್ಯ. ಅಂದರೆ ಇದು ಬೀಜ ಮತ್ತು ವೃಕ್ಷದ ನ್ಯಾಯದಂತೆ ಬೇರ್ಪಡಿಸಲಾಗದ ಸಂಬಂಧವಾಗಿದೆಯಲ್ಲ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರನೇ. ಈ ವಚನದ ಸಾರಾಂಶ ಹೀಗಿದೆ. ಶರಣ ಉರಿಲಿಂಗ ಪೆದ್ದಿಯವರು ಹೇಳುತ್ತಾರೆ, ಗುರು ಶಿಷ್ಯರ ಸಂಬಂಧವು ಅತ್ಯಂತ ಪವಿತ್ರವಾದದ್ದು ಮತ್ತು ಯಾವುದಕ್ಕೂ ಹೋಲಿಸಲಾಗದದ್ದು. ಈ ಸಂಬಂಧದಲ್ಲಿ ಗುರುವು ಶಿಷ್ಯನಾಗಬಹುದು, ಶಿಷ್ಯನು ಗುರುವಾಗಬಹುದು. ಇದು ಪರಸ್ಪರ ಭಕ್ತಿಯ ಮೇಲೆ ಆಧಾರಿತವಾಗಿದೆ. ಬೀಜ ಮತ್ತು ವೃಕ್ಷ ಬೇರ್ಪಡಿಸಲಾಗದಂತೆ ಗುರು ಶಿಷ್ಯರ ಸಂಬಂಧವು ಅವಿನಾಭಾವವಾಗಿದೆ.
ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಬೀಜವನ್ನು ನೋಡಿ, ಅದು ಮಣ್ಣಿನಲ್ಲಿ ಬೆಳೆದು ದೊಡ್ಡ ವೃಕ್ಷವಾಗುತ್ತದೆ. ಆ ವೃಕ್ಷವು ಮತ್ತೆ ಸಾವಿರಾರು ಬೀಜಗಳನ್ನು ನೀಡುತ್ತದೆ. ಈಗ ಹೇಳಿ, ಬೀಜವೇ ದೊಡ್ಡದು ಅಥವಾ ವೃಕ್ಷವೇ ದೊಡ್ಡದು? ಬೀಜದಲ್ಲಿ ವೃಕ್ಷವಿದೆ, ವೃಕ್ಷದಲ್ಲಿ ಬೀಜವಿದೆ. ಹಾಗೆಯೇ ಗುರುವಿನಲ್ಲಿ ಶಿಷ್ಯನಿದ್ದಾನೆ, ಶಿಷ್ಯನಲ್ಲಿ ಗುರುವಿದ್ದಾರೆ. ಈ ಸಂಬಂಧವು ಪರಸ್ಪರ ಭಕ್ತಿ ಮತ್ತು ಗೌರವದಿಂದ ಕೂಡಿದ್ದಾಗ ಅದು ಜ್ಞಾನದ ಸತತ ಪ್ರವಾಹವಾಗಿ ಹರಿಯುತ್ತದೆ. ಈ ವಚನವನ್ನ ಇನ್ನೊಮ್ಮೆ ನೋಡೋಣ. ಗುರುವಿನ ಮಹತ್ವವನ್ನು, ಶಿಷ್ಯನ ಗುರುತ್ವವನ್ನು ಆರಯ್ಯ ಬಲ್ಲವರು? ಗುರು ಶಿಷ್ಯನಾದ ಪರಿಯನು, ಶಿಷ್ಯ ಗುರುವಾದ ಪರಿಯನು ಆರಯ್ಯ ಬಲ್ಲವರು? ವಾಗ್ಮನೋತೀತ ಉಪಮಿಸಬಾರದ ಘನವು ಮಹಾಕ್ರಿಯನು. ಭಕ್ತಿಯಿಂದ ಗುರು ಭಕ್ತಿವತ್ಸಲನಾಗಿ ಶಿಷ್ಯ ಗುರುವಾದ ಪರಿ, ಅದು ಬೀಜ ವೃಕ್ಷ ನ್ಯಾಯದಂತೆ ಅವಿನಾಭಾವವಯ್ಯ ಉರಿಲಿಂಗಪೆದ್ದಿಪ್ರಿಯ ವಿಶ್ವೇಶ್ವರ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.